ಕಾಲೇಜಿನ ಹಾಸ್ಟೆಲ್, ಅನಿತಾಳ ಕಾಯುವಿಕೆ, ವಿನೋದ್ನ ಆಗಮನ. ಮುಂದೇನಾಯ್ತು ಅಂತ ಈ ಸ್ಟೋರಿಲಿ ನೋಡಿ. ಅನಿತಾ ಒಂದು ಕಾಲೇಜ್ ಹುಡುಗಿ. ಅವಳು ಊರಿಂದ ದೂರ ಬೆಂಗಳೂರಿನ ಒಂದು ಹಾಸ್ಟೆಲ್ನಲ್ಲಿ ವಾಸ ಮಾಡ್ತಾ ಇದ್ಲು. ಅವಳು ನೋಡೋಕೆ ತುಂಬಾ ಮುದ್ದಾಗಿದ್ಲು. ದೊಡ್ಡ ದೊಡ್ಡ ಕಣ್ಣು, ತೆಳ್ಳಗಿನ ತುಟಿ, ಉದ್ದ ಕೂದಲು. ಎಲ್ಲರೂ ಅವಳನ್ನ ಇಷ್ಟಪಡ್ತಿದ್ರು. ಆದ್ರೆ ಅವಳಿಗೆ ಹಾಸ್ಟೆಲ್ನಲ್ಲಿ ಒಂಟಿತನ ಕಾಡ್ತವಿತ್ತು. ಬೆಂಗಳೂರಿಗೆ ಬಂದು ಅವಳು ಒಂದು ವರ್ಷ ಆಗಿತ್ತು. ಆದ್ರೆ ಅವಳಿಗೆ ಇಲ್ಲಿ ಯಾರೂ ಕ್ಲೋಸ್ ಫ್ರೆಂಡ್ಸ್ ಇರಲಿಲ್ಲ. ಅವಳ ಫ್ರೆಂಡ್ಸ್ ಎಲ್ಲ ಅವರವರ ಬಾಯ್ ಫ್ರೆಂಡ್ಸ್ ಜೊತೆ ಪಿಕ್ಚರ್ಗೆ ಹೋಗ್ತಿದ್ರು, ಪಾರ್ಟಿಗೆ ಹೋಗ್ತಿದ್ರು, ಎಲ್ಲೆಲ್ಲೋ ಸುತ್ತಾಡ್ತಿದ್ರು. ಆದ್ರೆ ಅವಳು ಮಾತ್ರ ಒಬ್ಬಳೇ ಇರ್ತಿದ್ಲು. ಅವಳಿಗೆ ಒಬ್ಬ ಬಾಯ್ ಫ್ರೆಂಡ್ ಇರಬೇಕು ಅಂತ ತುಂಬಾ ಆಸೆ ಇತ್ತು. ಅವಳಿಗೂ ಲವ್ ಮಾಡಬೇಕು ಅಂತಿತ್ತು, ಯಾರಾದ್ರೂ ಅವಳನ್ನ ಕೇರ್ ಮಾಡಬೇಕು ಅಂತಿತ್ತು. ಆದ್ರೆ ಅವಳ ಲೈಫಲ್ಲಿ ಯಾರೂ ಇರಲಿಲ್ಲ. ಅವಳು ಪ್ರತಿದಿನ ದೇವರ ಹತ್ರ ಬೇಡ್ಕೊಳ್ತಾ ಇದ್ಲು, ಅವಳಿಗೆ ಒಬ್ಬ ಒಳ್ಳೆ ಹುಡುಗ ಸಿಗಲಿ ಅಂತ. ಒಂದು ದಿನ ಹಾಸ್ಟೆಲ್ನಲ್ಲಿ ಎಲ್ಲರೂ ಊರಿಗೆ ಹೋಗಿದ್ರು. ಹಬ್ಬ ಇತ್ತು, ಹಾಗಾಗಿ ಎಲ್ಲ ಹುಡುಗೀರು ಅವರವರ ಮನೆಗೆ ಹೋಗಿದ್ರು. ಅನಿತಾ ಮಾತ್ರ ಒಬ್ಬಳೇ ರೂಮಲ್ಲಿ ಇದ್ಲು. ಅವಳಿಗೆ ಹೋಗೋಕೆ ಯಾರೂ ಇರಲಿಲ್ಲ. ಅವಳ ತಂದೆ ತಾಯಿ ಬೇರೆ ಊರಲ್ಲಿ ಇದ್ರು, ಮತ್ತೆ ಅವಳಿಗೆ ರಜೆ ಸಿಕ್ಕಿರಲಿಲ್ಲ. ಅವಳಿಗೆ ತುಂಬಾನೇ ಬೇಜಾರಾಗಿತ್ತು. ಅವಳು ಏನ್ ಮಾಡೋದು ಅಂತ ಗೊತ್ತಾಗ್ದೆ ಸುಮ್ನೆ ಕೂತ್ಕೊಂಡಿದ್ಲು. ರೂಮಲ್ಲಿ ಸೈಲೆನ್ಸ್ ಇತ್ತು, ಹಾಗಾಗಿ ಅವಳಿಗೆ ಇನ್ನೂ ಹೆಚ್ಚು ಒಂಟಿತನ ಕಾಡ್ತಾ ಇತ್ತು. ಅವಳಿಗೆ ಸೀರಿಯಸ್ ಆಗಿ ಹಸಿವಾಗ್ತಾ ಇತ್ತು. ಆದ್ರೆ ಹಾಸ್ಟೆಲ್ ಕ್ಯಾಂಟೀನ್ ಮುಚ್ಚಿತ್ತು. ಅವಳು ಯಾರನ್ನಾದ್ರೂ ಕರೆಯೋಣ ಅಂದ್ರೆ ಯಾರೂ ಇರಲಿಲ್ಲ. ಇಡೀ ಹಾಸ್ಟೆಲ್ ಖಾಲಿ ಖಾಲಿ ಇತ್ತು. ಅವಳಿಗೆ ಸತ್ತ ಮೇಲೆ ಹೇಗಿರುತ್ತೋ ಹಂಗಿತ್ತು. ಆಗ ಅವಳಿಗೆ ವಿನೋದ್ ನೆನಪಾದ. ವಿನೋದ್ ಅನಿತಾಳ ಕ್ಲಾಸ್ಮೇಟ್. ಅವನು ನೋಡೋಕೆ ಚೆನ್ನಾಗಿದ್ದ, ಎತ್ತರವಾಗಿದ್ದ, ಅವನಿಗೆ ಒಳ್ಳೆ ಬಾಡಿ ಇತ್ತು, ಮತ್ತೆ ಎಲ್ಲರ ಜೊತೆ ಫ್ರೆಂಡ್ಲಿ ಆಗಿರ್ತಿದ್ದ. ಅವನು ಬಹಳ ಜೋವಿಯಲ್ ಆಗಿದ್ದ. ಕ್ಲಾಸಲ್ಲಿ ಯಾರಿಗೆ ಏನಾದ್ರೂ ಕಷ್ಟ ಇದ್ರೆ ಅವನು ತಕ್ಷಣ ಹೋಗಿ ಸಹಾಯ ಮಾಡ್ತಿದ್ದ. ಅನಿತಾ ಮತ್ತೆ ವಿನೋದ್ ಕ್ಲಾಸ್ನಲ್ಲಿ ಜಾಸ್ತಿ ಮಾತಾಡ್ತಿರಲಿಲ್ಲ. ಆದ್ರೆ ಅವರಿಬ್ಬರಿಗೂ ಒಬ್ಬರಿಗೊಬ್ಬರು ಇಷ್ಟ ಅಂತ ಗೊತ್ತಿತ್ತು. ಅವರು ಕಣ್ಣಲ್ಲೇ ಬಹಳಷ್ಟು ಮಾತಾಡ್ತಿದ್ರು. ಅನಿತಾ ವಿನೋದ್ಗೆ ಮೆಸೇಜ್ ಮಾಡಿದ್ಲು, ನನಗೆ ತುಂಬಾ ಹಸಿವಾಗ್ತಾ ಇದೆ, ನಂಗೆ ಏನಾದ್ರೂ ತಿನ್ನೋಕೆ ತಂದು ಕೊಡ್ತೀಯಾ ಅಂತ ಕೇಳಿದ್ಲು. ಅವಳು ಅವನಿಗೆ ಫಸ್ಟ್ ಟೈಮ್ ಮೆಸೇಜ್ ಮಾಡ್ತಾ ಇದ್ಲು, ಹಾಗಾಗಿ ಅವಳಿಗೆ ಸ್ವಲ್ಪ ನರ್ವಸ್ ಆಗ್ತಾ ಇತ್ತು. ವಿನೋದ್ ತಕ್ಷಣ ಒಪ್ಪಿಕೊಂಡ. ಅವಳು ಮೆಸೇಜ್ ಕಳಿಸಿದ ತಕ್ಷಣ ಅವನು ರಿಪ್ಲೈ ಮಾಡಿದ. ಅವನು ಅನಿತಾಳ ಹಾಸ್ಟೆಲ್ಗೆ ಬರ್ತಾನೆ. ನಾನು ನಿನಗೆ ತಿನ್ನೋಕೆ ಏನಾದ್ರೂ ತಂದಿದ್ದೀನಿ ಅಂತ ವಿನೋದ್ ಹೇಳ್ತಾನೆ. ಅನಿತಾಗೆ ತುಂಬಾ ಖುಷಿಯಾಗುತ್ತೆ. ಅವಳು ಅವನನ್ನ ನೋಡೋಕೆ ಬಹಳ ಕಾಯ್ತಾ ಇದ್ಲು. ಅನಿತಾ ವಿನೋದ್ಗೆ ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ಹಾಸ್ಟೆಲ್ನ ಕಾರಿಡಾರ್ ಖಾಲಿ ಇತ್ತು. ಅವರ ಹೆಜ್ಜೆ ಸದ್ದು ಮಾತ್ರ ಕೇಳಿಸ್ತಾ ಇತ್ತು. ಅನಿತಾ ತನ್ನ ರೂಮಿನ ಬಾಗಿಲು ತೆಗಿತಾಳೆ. ರೂಮಲ್ಲಿ ಲೈಟ್ ಆಫ್ ಇತ್ತು. ವಿನೋದ್ ಎ ಲೈಟ್ ಹಾಕಲಾ ಅಂತ ಕೇಳಿದ.
ಅನಿತಾ ಬೇಡ, ಹೀಗೆ ಇರ್ಲಿ ಅಂತ ಹೇಳ್ತಾಳೆ. ಅವಳಿಗೆ ವಿನೋದ್ ಜೊತೆ ಡಾರ್ಕ್ನಲ್ಲಿ ಇರೋಕೆ ಇಷ್ಟ ಇತ್ತು. ರೂಮಲ್ಲಿ ಸಣ್ಣಗೆ ಚಂದ್ರನ ಬೆಳಕು ಇತ್ತು. ಚಂದ್ರನ ಬೆಳಕಲ್ಲಿ ಅನಿತಾ ಮುಖ ಇನ್ನೂ ಚಂದ ಕಾಣ್ತಾ ಇತ್ತು. ವಿನೋದ್ ಅನಿತಾಗೆ ತಿನ್ನೋಕೆ ಚಿಪ್ಸ್ ಮತ್ತೆ ಕೋಲ್ಡ್ ಡ್ರಿಂಕ್ಸ್ ಕೊಡ್ತಾನೆ. ಅವನು ಅವಳಿಗೆ ಪಿಜ್ಜಾ ಮತ್ತೆ ಬರ್ಗರ್ ಕೂಡ ತಂದಿದ್ದ. ಅನಿತಾ ಮತ್ತೆ ವಿನೋದ್ ಬೆಡ್ ಮೇಲೆ ಕೂತುಕೊಂಡು ತಿನ್ನೋಕೆ ಶುರು ಮಾಡ್ತಾರೆ. ಅವರಿಬ್ಬರೂ ಮಾತಾಡ್ತಾರೆ ಮತ್ತೆ ನಗುತ್ತಾರೆ. ಕ್ಲಾಸಲ್ಲಿ ಏನೇನೋ ನಡೀತಿತ್ತು, ಅದನ್ನೆಲ್ಲ ಹೇಳ್ಕೊಂಡು ನಗುತ್ತಾ ಇದ್ರು. ಅನಿತಾಗೆ ಒಂಟಿತನ ಕಡಿಮೆಯಾಗುತ್ತೆ. ಅವಳು ವಿನೋದ್ ಜೊತೆ ಮಾತಾಡ್ತಾ ಇದ್ರೆ ಬಹಳ ಖುಷಿ ಆಗ್ತಾ ಇತ್ತು. ಅವಳಿಗೆ ಅನಿಸ್ತಿತ್ತು ಅವನು ಬಹಳ ಸ್ಪೆಷಲ್ ಅಂತ. Thank you Vinod, ನೀನು ಬಂದಿದ್ದಕ್ಕೆ ನಂಗೆ ತುಂಬಾ ಖುಷಿ ಆಯ್ತು. ನಂಗೆ ಬಹಳ ಬೋರ್ ಆಗ್ತಿತ್ತು ಏ ಅಂತ ಅನಿತಾ ಹೇಳ್ತಾಳೆ. ಅವಳು ಅವನ ಕಣ್ಣಿಗೆ ಕಣ್ಣಿಟ್ಟು ನೋಡ್ತಾ ಇದ್ಲು. ಅಯ್ಯೋ ಇದಕ್ಕೇನ್ ಅನಿತಾ, ನಾನು ನಿಂಗೆ ಯಾವಾಗ್ಲೂ ಹೆಲ್ಪ್ ಮಾಡೋಕೆ ರೆಡಿ ಇರ್ತೀನಿ. ನಿನಗೆ ಯಾವಾಗ ಬೇಜಾರಾದ್ರೂ ನಂಗೆ ಫೋನ್ ಮಾಡು, ನಾನು ತಕ್ಷಣ ಬರ್ತೀನಿ ಅಂತ ವಿನೋದ್ ಹೇಳ್ತಾನೆ. ಅವರಿಬ್ಬರೂ ಸುಮ್ನೆ ಕೂತ್ಕೊಂಡು ಮಾತಾಡ್ತಾ ಇದ್ರೆ ಅವರಿಬ್ಬರಿಗೂ ಒಂಥರ ಕನೆಕ್ಷನ್ ಕ್ರಿಯೇಟ್ ಆಗ್ತಾ ಇತ್ತು. ಅವರಿಬ್ಬರೂ ಚಿಪ್ಸ್ ತಿಂದು ಮುಗಿಸ್ತಾರೆ. ಕೋಲ್ಡ್ ಡ್ರಿಂಕ್ ಕುಡಿತಾರೆ. ರೂಮಲ್ಲಿ ಸೈಲೆನ್ಸ್ ಇತ್ತು. ಏನೋ ಮಾತಾಡಬೇಕು ಅಂತ ಇತ್ತು, ಆದ್ರೆ ಯಾರಿಗೂ ಏನು ಹೇಳೋಕೆ ಧೈರ್ಯ ಇರಲಿಲ್ಲ. ಅನಿತಾ ವಿನೋದ್ನನ್ನ ನೋಡ್ತಾ ಇದ್ಲು, ಅವನು ಅವಳನ್ನ ನೋಡ್ತಾ ಇದ್ಲು. ಇಬ್ಬರಿಗೂ ಪರಸ್ಪರ ಮಾತಾಡೋಕೆ ಬಹಳ ಇತ್ತು, ಆದ್ರೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿರಲಿಲ್ಲ. ಆಗ ವಿನೋದ್ ಅನಿತಾ ಕಡೆ ನೋಡ್ತಾನೆ. ಅವಳು ತುಂಬಾ ಚಂದ ಕಾಣಿಸ್ತಾ ಇದ್ಲು. ಚಂದ್ರನ ಬೆಳಕಲ್ಲಿ ಅವಳ ಮುಖ ಬೆಳಗುತ್ತಾ ಇತ್ತು. ಅವನಿಗೆ ಅವಳನ್ನ ಮುಟ್ಟಬೇಕು ಅಂತ ಆಸೆ ಆಯ್ತು. ವಿನೋದ್ ಸಡನ್ ಆಗಿ ಅನಿತಾ, ನಾವು ಟ್ರುತ್ ಆರ್ ಡೇರ್ ಆಡೋಣವಾ ಅಂತ ಕೇಳಿದ. ಅವನಿಗೆ ಅವಳನ್ನ ಹತ್ತಿರದಿಂದ ನೋಡಬೇಕು ಮತ್ತೆ ಅವಳ ಮನಸ್ಸಿನಲ್ಲಿ ಏನಿದೆ ಅಂತ ತಿಳ್ಕೋಬೇಕು ಅಂತಿತ್ತು. ಅನಿತಾ ಸ್ವಲ್ಪ ಆಶ್ಚರ್ಯ ಆದಳು. ಅವಳಿಗೆ ಅನಿಸ್ತು ಇವತ್ತು ಏನೋ ನಡೀತದೆ ಅಂತ. ಈಗ ಟ್ರುತ್ ಆರ್ ಡೇರ್ ಯಾಕೆ ಅಂತ ಕೇಳಿದಳು. ಅವಳಿಗೆ ಭಯ ಆಗ್ತಾ ಇತ್ತು, ಆದ್ರೆ ಒಳಗೆ ಖುಷಿ ಕೂಡ ಇತ್ತು. ವಿನೋದ್ ನಗ್ತಾ, ಸುಮ್ನೆ ಟೈಮ್ ಪಾಸ್ಗೆ, ಮತ್ತೆ ನಾವು ಒಬ್ಬರಿಗೊಬ್ಬರು ಏನಂತ ತಿಳ್ಕೊಳ್ಳೋಕೆ. ನಂಗೆ ನಿನಗೆ ಬಹಳಷ್ಟು ಪ್ರಶ್ನೆ ಕೇಳಬೇಕು ಅಂತ ಇದೆ, ಆದ್ರೆ ಕೇಳೋಕೆ ಚಾನ್ಸ್ ಸಿಕ್ಕಿಲ್ಲ ಅಂತ ಹೇಳ್ದ. ಅನಿತಾಗೂ ಅದು ಇಷ್ಟ ಆಯ್ತು. ಅವಳು ಕೂಡ ಅವನ ಬಗ್ಗೆ ಬಹಳಷ್ಟು ತಿಳ್ಕೋಬೇಕು ಅಂದುಕೊಂಡಿದ್ಲು. ಅವಳು ಸರಿ ಆಡೋಣ ಅಂತ ಹೇಳ್ತಾಳೆ. ಅವಳು ತಲೆ ಅಲ್ಲಾಡಿಸಿ ಒಪ್ಪಿಗೆ ಸೂಚಿಸಿದಳು. ವಿನೋದ್ ಮೊದಲನೆಯದಾಗಿ ಅನಿತಾಗೆ ಕೇಳಿದ, ನಿನಗೆ ಯಾರನ್ನಾದರೂ ಇಷ್ಟಪಟ್ಟಿದೀಯಾ ಅಂತ. ಅವನು ಬಹಳ ಸೀರಿಯಸ್ ಆಗಿ ಕೇಳಿದ. ಅನಿತಾ ನಾಚಿಕೊಂಡು ಹೌದು ಅಂತ ಹೇಳಿದ್ಲು. ಅವಳ ಮುಖ ಕೆಂಪಾಗಿತ್ತು. ವಿನೋದ್ಗೆ ಕುತೂಹಲ ಆಯ್ತು. ಅವನು ಯಾರು ಅದು ಅಂತ ಕೇಳ್ದ. ಅವನಿಗೆ ಯಾರಿರಬಹುದು ಅಂತ ಕುತೂಹಲ ಇತ್ತು. ಅನಿತಾ ಹೇಳೋಕೆ ಸ್ವಲ್ಪ ಹಿಂಜರಿದಳು. ಅವಳಿಗೆ ಭಯ ಆಗ್ತಾ ಇತ್ತು, ಆದ್ರೆ ಕೊನೆಗೆ ಧೈರ್ಯ ಮಾಡಿ ಹೇಳ್ದಳು, ಅದು ನೀನೇ ಅಂತ. ಅವಳು ಅವನ ಕಣ್ಣಿಗೆ ಕಣ್ಣಿಟ್ಟು ನೋಡ್ತಾ ಇದ್ಲು. ವಿನೋದ್ ಶಾಕ್ ಆದ. ಅವನಿಗೆ ನಂಬೋಕೆ ಆಗ್ಲಿಲ್ಲ. ಅವನು ಏನು ಹೇಳಬೇಕು ಅಂತ ಗೊತ್ತಾಗ್ದೆ ಸುಮ್ನೆ ಇದ್ಲು. ಅನಿತಾ ಅವನಿಗೆ ಹತ್ತಿರ ಬಂದು ಅವನ ಕೈ ಹಿಡಿದಳು. ಅವಳ ಕೈ ತಣ್ಣಗಿತ್ತು.
ಅವಳ ಕೈ ಹಿಡಿದ ತಕ್ಷಣ ಅವನ ಮೈಯೆಲ್ಲ ಜುಮ್ ಅಂದ ಹಾಗೆ ಆಯ್ತು. ನಂಗೆ ನೀನು ತುಂಬಾನೇ ಇಷ್ಟ ವಿನೋದ್. ನಾನು ನಿನಗೆ ಯಾವಾಗ ಹೇಳಬೇಕು ಅಂತ ಕಾಯ್ತಾ ಇದ್ದೆ. ಪ್ರತಿದಿನ ನಂಗೆ ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀನಿ ಅಂತ ಹೇಳಿದ್ಲು. ವಿನೋದ್ ಕೂಡ ಅನಿತಾಗೆ ತಾನು ಅವಳನ್ನ ಇಷ್ಟಪಡ್ತೀನಿ ಅಂತ ಹೇಳ್ದ. ಅವನು ಹೇಳ್ದ, ನಾನು ನಿನಗೆ ಹೇಳೋಕೆ ಬಹಳ ದಿನದಿಂದ ಕಾಯ್ತಾ ಇದ್ದೆ. ನಂಗೆ ನೀನು ತುಂಬಾ ಚಂದ ಕಾಣಿಸ್ತೀಯ ಮತ್ತೆ ನೀನು ಒಳ್ಳೆ ಹುಡುಗಿ ಅಂತ ನನಗೆ ಗೊತ್ತು ಅಂತ ಹೇಳ್ದ. ಅವರಿಬ್ಬರೂ ತುಂಬಾ ಖುಷಿಪಟ್ಟರು. ರೂಮಲ್ಲಿ ಪ್ರೀತಿ ತುಂಬಿ ತುಳುಕುತ್ತಿತ್ತು. ಚಂದ್ರ ಕೂಡ ಅವರನ್ನ ನೋಡಿ ನಗ್ತಾ ಇದ್ದ. ಅನಿತಾ ಮತ್ತೆ ವಿನೋದ್ ಬಹಳ ಹತ್ತಿರ ಆದ್ರು. ಅವರು ಬೆಡ್ ಮೇಲೆ ಕೂತು ಮಾತಾಡ್ತಾ ಇದ್ರು. ಅವರ ಮಧ್ಯೆ ಮಾತು ಕಡಿಮೆ ಇತ್ತು, ಆದ್ರೆ ಭಾವನೆ ಜಾಸ್ತಿ ಇತ್ತು. ಅನಿತಾ ವಿನೋದ್ನಿಗೆ ಒಂದು ಚಾಲೆಂಜ್ ಕೊಡ್ತಾಳೆ. ಆ ಚಾಲೆಂಜ್ ಕೇಳಿ ವಿನೋದ್ ಶಾಕ್ ಆಗ್ತಾನೆ. ಏನಂದ್ರೆ, ನನ್ನ ಕಣ್ಣಿಗೆ ನೀನು ಕೈ ಮುಚ್ಚಬೇಕು, ಆಮೇಲೆ ನನಗೆ ಏನೋ ಮಾಡಬೇಕು, ನಾನು ಗೆಸ್ ಮಾಡಬೇಕು ಅಂತ. ಆಗ ವಿನೋದ್ ಸ್ವಲ್ಪ ಯೋಚನೆ ಮಾಡಿ ಅದಕ್ಕೆ ಒಪ್ಪಿಕೊಳ್ತಾನೆ. ಅವನಿಗೆ ಆ ಚಾಲೆಂಜ್ ಆಡೋಕೆ ಬಹಳ ಕುತೂಹಲ ಇತ್ತು. ಅನಿತಾ ಬಹಳ ತುಂಟಾಟ ಮಾಡ್ತಾ ಇದ್ಲು. ಆಮೇಲೆ ಏನಾಯ್ತು ಅಂತ ಕೇಳಬೇಡಿ. ಹಾಸ್ಟೆಲ್ ರೂಮಲ್ಲಿ ಬಹಳಷ್ಟು ಆಟಗಳು ನಡೆದವು. ಅವರಿಬ್ಬರೂ ಒಬ್ಬರಿಗೊಬ್ಬರು ಕಣ್ಣು ಮುಚ್ಚಿ ಮುಟ್ಟಿ ನೋಡ್ತಾ ಏನ್ ಮಾಡ್ತಿದ್ದಾರೆ ಅಂತ ಗೆಸ್ ಮಾಡೋಕೆ ಟ್ರೈ ಮಾಡ್ತಾ ಇದ್ರು. ಆ ಗೇಮ್ ಆಡೋಕೆ ಅವರಿಗೆ ಬಹಳ ಖುಷಿ ಆಗ್ತಿತ್ತು. ಅದು ಅವರ ಜೀವನದಲ್ಲಿ ಒಂದು ಹೊಸ ಸುಖ ಆಗಿತ್ತು. ಹಾಸ್ಟೆಲ್ನಲ್ಲಿ ಯಾರೂ ಇರಲಿಲ್ಲ, ಹಾಗಾಗಿ ಅವರು ಬಹಳ ಫ್ರೀ ಆಗಿ ಇದ್ರು. ಅವರಿಬ್ಬರೂ ಬಹಳ ಹತ್ತಿರವಾಗಿ ಆ ಗೇಮ್ ಆಡ್ತವಿದ್ರು. ಅವರ ಪ್ರೀತಿ ಶುರುವಾಯಿತು. ಅದೊಂದು ಮರೆಯಲಾಗದ ರಾತ್ರಿ ಆಗಿತ್ತು. ಅವರ ರಹಸ್ಯ ಲವ್ ಸ್ಟೋರಿ ಶುರುವಾಯಿತು. ಅದನ್ನು ಇಡೀ ಜಗತ್ತಿಗೆ ಹೇಳೋಕೆ ಆಗ್ಲಿಲ್ಲ. ಅನಿತಾ ವಿನೋದ್ನ ಕಣ್ಣಲ್ಲಿ ನೋಡ್ತಾ ಏನೋ ಹೇಳ್ಬೇಕು ಅಂದುಕೊಂಡ್ಲು. ಅವಳ ಕಣ್ಣಲ್ಲಿ ಪ್ರೀತಿ, ಕಾಳಜಿ ಮತ್ತೆ ಸುಖ ಮೂಡಿತ್ತು. ಅವರಿಬ್ಬರೂ ಒಬ್ಬರಿಗೊಬ್ಬರು ಬಹಳ ಪ್ರೀತಿ ಕೊಟ್ರು. ನಾವು ಅಲ್ಲಿ ಒಂದು ಆಟ ಆಡೋಣ ಅಂದುಕೊಂಡೆವು. ನೀವು ಊಹಿಸಿ ಆಮೇಲೆ ಏನಾಯ್ತು ಅಂತಯ್ಯ. ಅಂದಿನಿಂದ ಅನಿತಾ ಮತ್ತೆ ವಿನೋದ್ ಹಾಸ್ಟೆಲ್ನಲ್ಲಿ ಬಹಳ ಸಲ ಭೇಟಿಯಾಗೋಕೆ ಶುರು ಮಾಡಿದ್ರು. ಅವರ ಪ್ರೀತಿ ದಿನದಿಂದ ದಿನಕ್ಕೆ ಬೆಳೆಯುತ್ತಾ ಇತ್ತು. ಕ್ಲಾಸ್ ಮುಗಿದ ಮೇಲೆ ಅವರು ಹಾಸ್ಟೆಲ್ ರೂಮಲ್ಲಿ ಮೀಟ್ ಮಾಡ್ತಿದ್ರು. ಅವರಿಬ್ಬರಿಗೂ ಒಬ್ಬರಿಗೊಬ್ಬರು ಅಂದ್ರೆ ಬಹಳ ಇಷ್ಟ ಆಗ್ಬಿಟ್ಟಿತ್ತು. ಆ ಹಾಸ್ಟೆಲ್ ರೂಮು ಅವರ ಪ್ರೀತಿ ಮಾಡುವ ಜಾಗ ಆಗಿಬಿಟ್ಟಿತ್ತು. ಈ ಕತೆ ನಿಮಗೆ ಇಷ್ಟ ಆಯ್ತಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕತೆ ಜೊತೆ.